ಇಲ್ಲಿ ನೋಡಿ, ಸ್ನಾನ ಮಾಡಿ ಇವಾಗ ಬಂದಿದ್ದಷ್ಟೇ. ಒಂದು ಬೆಳಿಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಆದ್ರೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. Guys, welcome back to my channel. ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡಿದ್ದೀನಿ ಬೆಳಿಗ್ಗೆಯಿಂದ. ಪ್ರಾಗ್ಯ ಸ್ಕೂಲಿಗೆ ಹೋದ್ಮೇಲೆ ವ್ಲಾಗ್ ಶುರು ಮಾಡಿದೆ. ಬೆಳಿಗ್ಗೆ ಗಡಿಬಿಡಿ ಆಗ್ತದೆ, ನಂಗೆ ವ್ಲಾಗ್ ಮಾಡ್ಕೊಳ್ಳಿಕ್ ಆಗುದಿಲ್ಲ. ಹಾಗೆ ಇವತ್ತಿನ ತಿಂಡಿ ಬಂದು ಮೆಂತ್ಯ ದೋಸೆ. ಹಾಗೆ ಬೆಳಿಗ್ಗೆ ಕಡ್ದಿದ್ದು, ನಿನ್ನೆ ರಾತ್ರಿ ಕಡ್ದು ಇಡ್ಲಿಲ್ಲ, ಆದ್ರೆ ಅಷ್ಟು ಉಬ್ಬಿ ಬರೆಯುವುದಿಲ್ಲ. ಬೆಳಿಗ್ಗೆ ಕಡ್ದಾಗ ಅಷ್ಟು ಉಬ್ಬಿ ಬರುದಿಲ್ಲ ಮೆಂತ್ಯ ದೋಸೆ. ಅಮ್ಮ ಮಾಡಿದ್ರು ಮೊನ್ನೆ, ತುಂಬಾ ಚೆನ್ನಾಗಾಗಿತ್ತು. ನಾವು ಅವಲಕ್ಕಿ ಎಲ್ಲ ಹಾಕಿ ಮಾಡಿದ್ರು ಅಷ್ಟು ಸಾಫ್ಟ್ ಬರುದಿಲ್ವಂತ ಅಮ್ಮ ಎಂತ ಸಹ ಹಾಕ್ಲಿಲ್ಲ. ತೆಂಗಿನಕಾಯಿ ಹಾಕಿದ್ರು, ಬೆಲ್ಲ, ಅಕ್ಕಿ ಅಷ್ಟೇ ಹಾಕಿದ್ರು. ತುಂಬಾ ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಿ ಬಂದಿತ್ತಂದ್ರೆ ಅದು ಒಬ್ಬೊಬ್ರ ಕೈಗುಣ ಅಂತ ಹೇಳೋದು. ನಮ್ಮ ಅಜ್ಜಿ ಅಮ್ಮನವ್ರು ಮಾಡೋ ಅಡಿಗೆ ಎಲ್ಲ ಹೇಗಿದ್ರು ಅದು ಚೆನ್ನಾಗಿ ಬರುತ್ತೆ. ನಾವ್ ಅದನ್ನ ತುಂಬಾ ವೆರೈಟಿಯಾಗಿ ಎಲ್ಲ ಮಾಡಕ್ ಹೋಗ್ತೀವಿ, ಬಟ್ ಅದು ಫ್ಲಾಫೇ ಆಗುದು ಒಂದೊಂದ್ಸಲ. ಹ್ಮ್ ಒಂದೊಂದ್ಸಲ ಚೆನ್ನಾಗಿ ಬರುತ್ತೆ ದೋಸೆ, ಒಂದೊಂದ್ಸಲ ಅಷ್ಟು ಚೆನ್ನಾಗಿ ಬರುದಿಲ್ಲ. ಹಾಗೆ ಪ್ರಾಗ್ಯ ಒಂದು ದೋಸೆ ತಿಂದು ಹೋದ್ಲು. ಬೆಳಿಗ್ಗೆ ಅಂತೂ ಗಡಿಬಿಡಿ ಗಡಿಬಿಡಿ ಆಗ್ತದೆ ನಂಗೆ, ಯಾಕಂದ್ರೆ ನೈಟ್ ಮಲಗುದಿಲ್ಲ ಅವಳು. ಅವಳದ್ದೊಂದು ಸೀತಾರಾಮ ಸೀರಿಯಲ್ ನೋಡ್ಬೇಕಂತ ಹಠ ಮಾಡ್ತಾಳೆ ಕೂತ್ಕೊಂಡು. ನೈನ್ ತರ್ಟಿ ಟೆನ್ ಓ ಕ್ಲಾಕಿಗೆಲ್ಲ ನಾನು ಮಲಗಿಸ್ಬಿಡ್ತೀನಿ. ನಂದೊಂದು ಫಸ್ಟ್ ಫಸ್ಟ್ ಬಿಗ್ ಬಾಸ್ ಅಷ್ಟು ಚೆನ್ನಾಗಿರ್ಲಿಲ್ಲಲ್ಲ, ಇವಾಗ ಒಂದ್ ಸ್ವಲ್ಪ ನೋಡೋಣ ಅನ್ಸುತ್ತೆ. ಹಾಗಾಗಿ ಬಿಗ್ ಬಾಸ್ ನೋಡ್ತಾ ಇರೋದು ಹನ್ನೊಂದು ಗಂಟೆ ತನಕ. ಆಮೇಲೆ ಸ್ವಲ್ಪ ನಿದ್ದೆ ಸರಿಯಾಗುದಿಲ್ಲ. ಹಗಲಲ್ಲಿ ಮಲಗುವ ಅಂದ್ರೆ ನಂಗೆ ಹಗಲಲ್ಲಿ ಮಲಗುದಂದ್ರೆ ಅಷ್ಟು ಇಷ್ಟ ಇಲ್ಲ. ಎಷ್ಟು ಅಂತದಾಗ್ಬೇಕು ನಂಗೆ, ಹುಷಾರಿಲ್ದಂಗೆ ಆಗ್ಬೇಕು, ಇಲ್ಲ ಆ ಅಷ್ಟು ನಿದ್ದೆ ಬರ್ಬೇಕು ನನಗೆ ಮಲಗ್ಬೇಕಾದ್ರೆ. ಈಗಂತೂ ಟೈಮು ಸಿಗಲ್ಲ, ಯಾಕಂದ್ರೆ ನಂದೇ ಆದ ಕೆಲವೊಂದು ಎಡಿಟಿಂಗ್ ವಿಡಿಯೋಸ್ ಎಲ್ಲ ಇರುತ್ತೆ, ನನಗೆ ಹಗಲಲ್ಲೆಲ್ಲ ಮಲಗ್ಲಿಕ್ಕೆ ಟೈಮ್ ಸಿಗಲ್ಲ. ಅದ್ರ ಜೊತೆಗೆ ಮನೆ ಕೆಲಸಗಳ ಇರ್ತದಲ್ಲ, ಹಾಗಾಗಿ ಹಾಗಾಗಿ ನಂಗೆ ಮಲಗ್ಲಿಕ್ಕೆ ಟೈಮ್ ಸಿಗುದಿಲ್ಲ. ಆ ಇನ್ನು ಬಿಗ್ ಬಾಸ್ ಇನ್ನೊಂದು ಸ್ವಲ್ಪ ದಿವಸ, ಒಂದು ತ್ರೀ ಫೋರ್ ಡೇಸ್ ಇದೆ ಅಷ್ಟೇ, ಮುಗೀತದೆ. ಆಮೇಲೆ ಇನ್ನು ಬೇಗ ಬೇಗ ಮಲಗುದು ನಾನು ಅಂತ ಅನ್ಕೊಂಡಿದ್ದೀನಿ. ಮೊನ್ನೆ ಎಲ್ಲ ನಾನು ಸ್ಟಾರ್ಟಿಂಗ್ ಅಲ್ಲಿ ಬಿಗ್ ಬಾಸ್ ನೋಡ್ತಾನೆ ಇರ್ಲಿಲ್ಲ, ಅಂದ್ರೆ ಇಂಟ್ರೆಸ್ಟ್ ಇರ್ಲಿಲ್ಲ. ಈ ಚಳಿಗೆ ದೋಸೆ ಸಹ ಇದಾಗ್ತಾ ಇಲ್ಲ. ಓಕೆ, ಹಾಗೆ ಪ್ರಾಗ್ಯನಿಗೆ ಇಷ್ಟ ಇಲ್ಲ ಮೆಂತ್ಯ ದೋಸೆ. ತಿನ್ನುವಾಗ್ಲೇ ಹೇಳ್ತಾಳೆ ನೋಡಿದ ತಕ್ಷಣ, ಅಯ್ಯೋ ನಂಗೆ ಮೆಂತ್ಯ ದೋಸೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ಅವಳಿಗೆ ಇವತ್ತು ಸ್ನ್ಯಾಕ್ಸಿಗೆ ಗ್ರೇಪ್ಸ್ ಹಾಕಿದೆ. ಹಾಗೆ ಓಕೆ, ಇವತ್ತಿನ ವ್ಲಾಗನ್ನ ಶುರು ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಕೆಲವರು ಹೇಳ್ತೀರಾ ಡೈಲಿ ವ್ಲಾಗ್ ಮಾಡಿ ಅಂತ. ಡೈಲಿ ವ್ಲಾಗ್ ಮಾಡೋದು ತುಂಬಾ ಕಷ್ಟ. ಅಂದ್ರೆ ಇವಾಗ ನಾನು ಸ್ವಲ್ಪ ಚೇಂಜಸ್ ಮಾಡ್ಕೊ, ಏನಾದ್ರೂ ಕಂಟೆಂಟ್ ವಿಡಿಯೋ ಒಂದು ವೀಕ್ಲಿ ಒನ್ಸ್ ಅಪ್ಲೋಡ್ ಮಾಡ್ತೀನಿ, ಬೇರೆ ದಿವಸದಲ್ಲಿ ವ್ಲಾಗ್ ಅನ್ನ ಹಾಕ್ತೀನಿ. ಓಕೆನಾ?
ಬೆಳಿಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಆದ್ರೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ನಂದು ಎಡಿಟಿಂಗ್ ಇತ್ತು, ಹಾಗೆ ವಿಡಿಯೋ ಕೂಡ ಇತ್ತು. ಎಲ್ಲವನ್ನ ಆಗುವಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಗಂಟೆ ಬಂದು ಹನ್ನೆರಡೂವರೆ ಆಗಿದೆ ಆಯ್ತಾ. ಇವಾಗ ಮೀನ್ ತಗೊಂಡಿದ್ದೀನಿ ನೋಡಿ, ದೊಡ್ಡ ಬಂಗುಡೆ, ಹಾಗೆ ನಾಲ್ಕು ಬಂಗುಡೆ ಉಂಟು. ಈಗ ಫ್ರೈ ಮಾಡಬೇಕು. ಫಸ್ಟ್ ಮೀನನ್ನ ಕಟ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಅನ್ನ ಕೂಡ ಇಟ್ಟಿದ್ದೀನಿ, ಸಾಂಬಾರ್ ಕೂಡ ಆಗ್ಬೇಕು. ಫಟಾಫಟ್ ಅಂತ ಅಡಿಗೆ ಮಾಡೋಣ. ಅದೇ ನಮ್ದು ಯೂಟ್ಯೂಬರ್ ಕೆಲಸ ಅಂದ್ರೆ ಹೀಗೆ ಎಡಿಟಿಂಗ್ ಮತ್ತೆ ವಿಡಿಯೋ ಮಾಡ್ಲಿಕ್ಕೆಲ್ಲ ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ನಮ್ಮ ಎಲ್ಲ ಕೆಲಸನೂ ಮಾಡ್ಬೇಕು. ಈಗ ಮನೇಲಿ ಅಡಿಗೆ ಮಾಡೋದು ನಾವು ಮಾಡ್ಲೇಬೇಕು. ಸೊ ಫಟಾಫಟ್ ಅಂತ ಮೀನ್ ಕಟ್ ಮಾಡ್ಕೊಳ್ತೀನಿ, ಆ ನೋಡುವ.
ಹಾಗೆ ಇವತ್ತು ಫಿಶ್ ಫ್ರೈ ಮಸಾಲ ಹೊರಗಡೆದು, ಅಂದರೆ ನಾನು ಇವತ್ತು ರೆಡಿ ಮಾಡೋಷ್ಟು ಟೈಮ್ ಇಲ್ಲ, ಅರ್ಜೆಂಟಿಗೆ ಬೇಕಾಗುತ್ತೆ ಅಂತ ಒಂದು ಎರಡು ಪೌಡರ್ ತಂದಿಟ್ಕೊಂಡಿರ್ತೀನಿ, ಒಂದು ಎರಡು ಪ್ಯಾಕು. ನಾನು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ, ಯಾಕಂದರೆ ಒಂದೊಂದು ಸಲ ಉಪ್ಪು ಕಮ್ಮಿ ಅನಿಸ್ತದೆ. ಹಾಗೆ ಸ್ವಲ್ಪ ಲಿಂಬೆಹಣ್ಣಿದ್ದು ರಸ ಹಾಕಿದ್ದೀನಿ. ಇವಾಗ ಎಲ್ಲ ಕೂಡ ಮಿಕ್ಸ್ ಮಾಡಿಕೊಂಡು ಇವಾಗ ಫಿಶ್ಶಿಗೆ ಹಚ್ಚಿಬಿಟ್ಟು ಇದು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಇಡಬೇಕು. ಆವಾಗಲೇ ಚೆನ್ನಾಗಿ ಕೋಟಿಂಗ್ ಎಲ್ಲ ಹಿಡಿದು ಮೀನು ಉಪ್ಪು ಖಾರ ಹಿಡಿದು ತುಂಬ ರುಚಿಯಾಗಿರುತ್ತೆ ಫ್ರೈ ತಿನ್ನುವಾಗ. ನಾವೇ ಮಸಾಲೆ ರೆಡಿ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಎರಡು ಮೀನಿದು ಏನು ಹೇಳ್ತಾರೆ ಅದಕ್ಕೆ ಕೊನೆ ಅದು ಸಿಕ್ಕಿತ್ತು, ಅದಕ್ಕೆ ಮಸಾಲ ಹಾಕಿಟ್ಟಿದ್ದೀನಿ.
ಓಕೆ, ಮೀನೆಲ್ಲ ಮ್ಯಾರಿನೇಟ್ ಮಾಡಿ ಆಯಿತು. ಇದನ್ನ ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ. ಸಾಂಬಾರೆಲ್ಲ ಆಗೋ ಹೊತ್ತಿಗೆ ಅದು ಕರೆಕ್ಟಾಗಿ ಸೆಟ್ ಆಗುತ್ತೆ. ಫ್ರಿಜ್ಜಲ್ಲಿ ಜಾಗನೇ ಇಲ್ಲ, ಫ್ರಿಜ್ಜೆಲ್ಲ ಫುಲ್ ಆಗಿ ಹೋಗಿದೆ. ಓಕೆ, ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಈಗ ನೆಕ್ಸ್ಟ್ ನನ್ನ ಕೆಲಸ ಬಂದು ಸಾಂಬಾರು ಮಾಡೋದು. ಅನ್ನ ಕೂಡ ವಿಸಿಲಾಗಿದೆ, ಇನ್ನು ಅದರ ಪ್ರೆಷರ್ ಹೋಗ್ಬೇಕು. ಅಷ್ಟರೊಳಗೆ ನಾನು ಸಾಂಬಾರನ್ನ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಅಡುಗೆ ಆಗೋದು ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ತೊಂಡೆಕಾಯಿ ಸಾರು ಮಾಡೋಕ್ಕೆ ತೊಂಡೆಕಾಯಿ ಬೇಯಲಿಕ್ಕೆ ಹಾಕಿದ್ದೀನಿ, ಮಸಾಲೆ ಎಲ್ಲ ರುಬ್ಬಿ ಆಯಿತು. ಹಾಗೆ ಅದರ ಮಧ್ಯೆ ಒಂದು beetroot ಜ್ಯೂಸ್ ಮಾಡುವ ಅಂತ ಹೇಳಿ. beetroot ಜ್ಯೂಸ್ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗೆ ಹಿಮೋಗ್ಲೋಬಿನ್ ಅಂಶ ನಿಮ್ಮ ದೇಹದಲ್ಲಿ ಕಮ್ಮಿ ಇದ್ರೆ beetroot ಜ್ಯೂಸ್ ಮಾಡಿಕುಡಿದ್ರೆ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಹೆಲ್ದಿಯಾಗಿ ಇರ್ಬೋದು ನೀವು. ಹಾಗೆ ನಿಮ್ಮ ಸ್ಕಿನ್ ಸ್ಕಿನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಕ್ಯಾರೆಟ್, beetroot ಈ ತರ ಜ್ಯೂಸನ್ನ ವೀಕ್ಲಿ ಒನ್ ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ಮಾಡಿ ಕುಡಿಯೋದ್ರಿಂದ, ಅಥವಾ ಡೈಲಿ ನಿಮ್ಗೆ ಆದ್ರೆ ಡೈಲಿ ಕುಡಿಯೋದ್ರಿಂದನೂ ನಿಮ್ಮ ಸ್ಕಿನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ರೆ ಆ, ಅದೆಲ್ಲ ಕಮ್ಮಿ ಮಾಡ್ಕೋಬಹುದು. ಪಟ್ಟಂತ ಆಗಲ್ಲ, ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಇದು ನಿಮ್ಮ ಹೆಲ್ದಿ ರೊಟೀನಲ್ಲಿ ನೀವು ಇನ್ಕ್ಲೂಡ್ ಮಾಡ್ಕೋಬಹುದು. ಸೊ ಇವಾಗ ನಾನು ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಜ್ಯೂಸನ್ನ ಮಾಡ್ಕೊಳ್ತೀನಿ.
ಓಕೆ, beetroot ಜ್ಯೂಸ್ ರೆಡಿ ಆಯ್ತು ನೋಡಿ. ಕಲರ್ಫುಲ್ ಆಗಿದೆ, ಏನೋ ಕಲರ್ ಹಾಕಿಲ್ಲ, ಏನು ಕೆಮಿಕಲ್ ಇಲ್ಲ, ಮನೆಯಲ್ಲೇ ಮಾಡಿದಂತ ಹೆಲ್ದಿ ಜ್ಯೂಸು. ಇದನ್ನ ಇದಕ್ಕೆ ನಾನು ಶುಗರ್ ಎಲ್ಲ ಆ್ಯಡ್ ಮಾಡಿಲ್ಲ. ನೀವು ಬೇಕಾದ್ರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಂಡು ಕುಡಿಬೋದು, ನಿಮ್ಗೆ ಕುಡಿಯೋಕ್ಕಾಗಲ್ಲ ಅಂದ್ರೆ. ನಾನು ಹೀಗೆ ಕುಡಿಯುವಂತ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಗೆ ಸಕ್ಕರೆ ಬೇಕಾದ್ರೂ ಹಾಕ್ಬೋದು. ಮಕ್ಳು ಕುಡಿತಾರಂದ್ರೆ ಅವರಿಗೆ ಸ್ವಲ್ಪ ಶುಗರ್ ಅಥವಾ ಬೆಲ್ಲ ಏನಾದ್ರೂ ಆ್ಯಡ್ ಮಾಡ್ಕೊಡಿ. ಇದಕ್ಕೆ ಸ್ವಲ್ಪ ಲಿಂಬೆ ರಸ ಕೂಡ ಆ್ಯಡ್ ಮಾಡ್ಕೋಬಹುದು. ನಾನು ಹೀಗೆ ಕುಡಿತೀನಿ, ನೋಡುವ ಆಗ್ತದಂತ. ಓಕೆ, ಹೀಗೆ ಕುಡಿಬೋದು, ಸ್ವೀಟ್ ಆಗಿದೆ. ನಾನೇ ಇದಕ್ಕೆ ಜಾಸ್ತಿ ನೀರೆಲ್ಲ ಆ್ಯಡ್ ಮಾಡಿಲ್ಲ, ಹ್ಮ್ ಬಟ್ ಹೀಗೆ ಕುಡಿಬೋದು ಆರಾಮಾಗಿ. ಒಂದ್ ಗ್ಲಾಸ್, ನಾನು ಎಷ್ಟು ಚಿಕ್ಕ beetroot ತೋರಿಸಿದಲ್ಲ ಅಷ್ಟರಲ್ಲಿ ಒಂದು ಅರ್ಧ ಗ್ಲಾಸ್ ಆದರೂ ಡೈಲಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಾಲಿ ಆಯ್ತು, ಅಲ್ಲೆಲ್ಲ ಕೆಂಪು ಕೆಂಪಾಗಿದೆ ನೋಡಿ, ಎಷ್ಟು ಚೆನ್ನಾಗಾಯ್ತು. ಇದ್ರಲ್ಲಿ ಒಂದು ಲಿಪ್ಸ್ಟಿಕ್ ಮಾಡಬೇಕು ಪ್ರಾಗ್ಯಂಗೆ. ಯಾವಾಗಲೂ ಹೊರಗಡೆ ಹೋಗ್ಬೇಕಾದ್ರೆ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅಂತ ಕೇಳ್ತಾ ಇರ್ತಾಳೆ, ವೇಸ್ಟ್ ಮಾಡಬಾರ್ದು. ಅದಕ್ಕೆ ಒಂದು ಲಿಪ್ಸ್ಟಿಕ್ ಮಾಡಬೇಕು. ಚೆನ್ನಾಗಿದೆ beetroot, ಇದು ಕಲರ್ ಇದೆ. ಕೆಲವೊಂದು beetroot ಅಷ್ಟು ಕಲರ್ ಇರೋದಿಲ್ಲ. ಓಕೆ, ನೀವು ಮನೇಲಿ ಮಾಡಿ ಕುಡೀರಿ, ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ.
ಹಾಗೆ ಊಟ ಮಾಡೋ ಟೈಮಲ್ಲಿ ಫ್ರೈಗೆ ಹಾಕ್ತಾ ಇದ್ದೀನಿ ಸ್ವಲ್ಪ ಕೋಕೋನಟ್ ಆಯಿಲನ್ನು ಹಾಕಿ.
ಇಲ್ಲಿ ನೋಡಿ, ಸ್ನಾನ ಮಾಡಿ ಇವಾಗ ಬಂದಿದೆ ಅಷ್ಟೇ. ಒಂದು ಬಟ್ಟೆ ಹಾಕೊಂಡೇನೋ ವೇಷ ಮಾಡ್ತಾ ಇದ್ದಾಳೆ. ಊಟ ಮಾಡೋಣ? ಹ್ಮ್. ಇವಾಗ ಸಂಜೆ ಸ್ನ್ಯಾಕ್ಸ್ ರೆಡಿ ಆಗ್ತಾ ಉಂಟು ನೋಡಿ. ಏನಂದ್ರೆ ಗೆಣಸು. ಗೆಣಸು ಬೇಯಿಸಿದೀನಿ, ಅದು ಹೋಗ್ತಾ ಇತ್ತು ಕೆಳಗೆ ಪುಡಕ್ಕಂತ. ನೋಡಿ ಗೆಣಸು. ಇಲ್ಲಿ ಜೀರಿಗೆ ಪ್ರಾಗ್ಯಂಗೆ ಸ್ವಲ್ಪ ಹೋಮ್ವರ್ಕ್ ಮಾಡ್ತಾ ಇದ್ದೆ, ಹೋಮ್ವರ್ಕ್ ಎಲ್ಲ ಮಾಡಿಸ್ತಾ ಇದ್ದೆ. ಹಾಗೆ ಈಗ ಸ್ನ್ಯಾಕ್ಸ್ ತಿನ್ನುವ ಸಮಯ, ಅದಕ್ಕೆ ಜೀರಿಗೆ ಕಷಾಯ ಮಾಡಿ ಇವತ್ತು ಗೆಣಸು ಬೇಯಿಸಿದ್ದು. ನನಗೂ ಇಷ್ಟ, ಪ್ರಾಗ್ಯಂಗೂ ಇಷ್ಟ ಗೆಣಸು. ಹಾಗೆ ಇನ್ನು ಎಕ್ಸಾಮ್ ಬಂತು ಪ್ರಾಗ್ಯಂಗೆ, ಹಾಗೆ ಅವಳಿಗೆ ಸ್ವಲ್ಪ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹೋಮ್ವರ್ಕು ಕೂಡ ಇದೆ ಕಂಪ್ಲೀಟ್ ಮಾಡಕ್ಕೆ. ಈಗ ಫಸ್ಟ್ ಒಂದು ಇದನ್ನು ತಿನ್ಕೊಂಡು ಮತ್ತೆ ಅವಳಿಗೆ ಓದ್ಸೋಣ ಅಂತ. ಅವಳ ಹತ್ರ ಬಡ್ಕೊಂಡು ಬಡ್ಕೊಂಡು ನನ್ನ ತಲೆ ಎಲ್ಲ ನೋಯ್ತಾ ಉಂಟು. ಅಷ್ಟು ಕಷ್ಟ ಮಕ್ಕಳಿಗೆ ಓದಿಸುದಂದ್ರೆ, ನಮ್ಮ ತಲೆ ಕೆಟ್ಟೋಗ್ತದೆ. ಸ್ವಲ್ಪ ಅವರಿಗೊಂದು ಮೆಚುರಿಟಿ ಬಂದು ಓದೋದ್ ಓದಿಸ್ ಅವರೇ ಆಗಿ ಓದಿಸೋ ತನಕ ನಮಗೂ ಸ್ವಲ್ಪ ಕಷ್ಟ ಆಗ್ತದೆ. ಅಂದ್ರೆ ಅವಳಿಗೆ ಸ್ಕೂಲಿಂದ ಬಂದು ಸುಸ್ತಾಗಿರುತ್ತಲ್ಲ, ನಿದ್ದೆ ಬರುತ್ತೆ ಅಂತಾಳೆ. ಈಗ ಮಲಗಿದ್ರೆ ನೈಟ್ ಬೇಗ ಮಲಗುದಿಲ್ಲ, ಅದಕ್ಕೆ ನಾನು ಈಗ ಸ್ವಲ್ಪ ಬರಿ ಆಮೇಲೆ ಬೇಗ ಮಲಗು ಅಂತ ಹೇಳುದು. ಹಾಗೆ ಇದು ಸ್ವಲ್ಪ ತಣ್ಣಗಾಗ್ಲಿ, ಹಾಗೆ ಅಷ್ಟೊತ್ತಿಗೆ ಜೀರೆ ಕಷಾಯ ರೆಡಿ ಆಗುತ್ತೆ. ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಹಾಗೆ ವಿಡಿಯೋ ಎಂಡ್ ಮಾಡೋಣ ಅಂತ ಕುತ್ಕೊಂಡೆ. ಇವತ್ತಿನ ನನ್ನ ರೊಟೀನ್ ಏನಿದೆ ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಒಂದು ಒಳ್ಳೆ ಡ್ರಿಂಕ್ ಬಗ್ಗೆ ಕೂಡ ಹೇಳಿದ್ದೀನಿ, ತುಂಬಾ ಹೆಲ್ತ್ ಬೆನಿಟ್ ಬೆನಿಫಿಟ್ ಇದೆ, ಟ್ರೈ ಮಾಡ್ಬೋದು ನೀವು ನಿಮ್ಮ ಮನೆಯಲ್ಲಿ. ಹಾಗೆ ಲಾಸ್ಟ್ ಒಬ್ರು ಕಾ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರು, ನಿಮ್ಮಮ್ಮ ಏನ್ ಕೆಲಸ ಮಾಡೋದು ಅಂತ ಹೇಳಿ. ನಮ್ಮ ಅಮ್ಮ ಕ್ಯಾಶ್ಯೂ ಇಂಡಸ್ಟ್ರಿ ಗೇರ್ ಬೀಜ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಸೂಪರ್ವೈಸರ್ ಆಗಿ. ಬಟ್ ಅವರಿಗೀಗ ರಿಟೈರ್ಡ್ ಆಗಿದೆ ಅಲ್ಲಿ. ಹಾಗೆ ಇವಾಗ ಅವರದ್ದು ಪೆನ್ಷನ್ ಎಲ್ಲ ಬರ್ತಾ ಇದೆ. ಹಾಗೆ ಅವರದಲ್ಲಿ ಸರ್ವಿಸ್ ಏನಿದೆ ಅದು ಮುಗ್ದಿದೆ. ಹಾಗೆ ಅವರು ಅದೇ ಫ್ಯಾಕ್ಟ್ರಿದು ಇನ್ನೊಂದು ಬ್ರಾಂಚ್ ಇದೆ, ಅಲ್ಲಿಗೆ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಆ ಏನಂದ್ರೆ ಅವರಿಗೆ ಆಕ್ಟಿವ್ ಆಗಿರ್ಬೇಕು, ಮನೇಲೇ ಇದ್ರೆ ಅವರು ಒಂಥರ ಸ್ವಲ್ಪ ಬೇಜಾರಲ್ಲಿರ್ತಾರೆ, ಕೆಲ್ಸಕ್ಕೆ ಹೋದ್ರೆ ಆರಾಮಾಗಿರ್ತಾರೆ. ನಾವು ಬೇಡ ಅಂತ ಹೇಳ್ತೀವಿ, ಬಟ್ ಅವ್ರು ಕೇಳೋದಿಲ್ಲ. ಹಾಗೆ ಅವ್ರ ಖುಷಿ ಅಂದ್ರೆ ಮನೇಲಿದ್ದು ಅವರಿಗೆ ಸ್ವಲ್ಪ ಬೋರ್ ಆಗ್ತದೆ, ಟೈಮ್ ಪಾಸ್ ಆಗಲ್ಲ ಅಂತ ಹೇಳ್ತಾರೆ ಅವರು. ಹಾಗಾಗಿ ಅವರು ಗಟ್ಟಿ ಇರೋ ತನಕ ನಾನು ದುಡಿಬೇಕು ಅನ್ನೋದು ಅವರದ್ದು ಒಂದು ಇಷ್ಟ. ಸೊ ಹಾಗಾಗಿ ನಾವು ಅವರನ್ನ ಹಾಗೆ ಬಿಟ್ಟಿದೀವಿ, ಅವ್ರು ಖುಷಿಯಾಗಿರ್ಲಿ ಅನ್ನೋದು ನಮ್ಮ ಅಭಿಪ್ರಾಯ. ನಮಗೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ದಾರೆ ನಮ್ಮಮ್ಮ. ಇಷ್ಟನ್ನೇ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನೀವೊಬ್ರು ಕಮೆಂಟ್ ಮಾಡಿದ್ರಿ, ಸೊ ಹಾಗಾಗಿ ಆ ಕಮೆಂಟಿಗೆ ಆನ್ಸರ್ ಮಾಡಿದ್ದೀನಿ. I hope ನಿಮ್ಮ ಕಮೆಂಟಿಗೆ ಉತ್ತರ ಸಿಕ್ಕಿರ್ಬೋದು ಅನ್ಕೊಂತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ಬೇಕು ಹೇಳಿ? ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ವಿಡಿಯೋ ನೋಡಿ ಲೈಕ್ ಮಾಡಿ. ಲೈಕ್ ಮಾಡೋದೇ ಇಲ್ಲ ತುಂಬಾ ಜನ, ತುಂಬಾ ಕಂಜೂಸ್ ತರ ಮಾಡ್ತೀರಪ್ಪ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಕಮೆಂಟ್ ಮಾಡಿ, ಕಮೆಂಟು ಮಾಡಲ್ಲ. ಸೊ ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. I hope ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆ ಅಂತ ಅನ್ಕೊಂತೀನಿ. ಎಲ್ಲರಿಗೂ ಬಾಯ್ ಬಾಯ್.